ಡಿನ್ನರು ಹೊರಗೂ ನಡೆದದ, ಇಲ್ಲಿ ಇನ್ನರ್ನು ನಡೆದದ.
ಲೋಗೋ ಸ್ವಲ್ಪ ಕೆಳಗೆ ಮಾಡಿ ಎಲ್ಲ ಪ್ಲೀಸ್.
ಡಿನ್ನರು ಹೊರಗಾಯ್ತು, ಈ ಸದನದಾಗ ನಾವು ನೋಡ್ಲಕತ್ತೀವಿ. ಇನ್ನರ್ನು ಗುಂಪಾಗ ಅಲ್ಲಲ್ಲಲ್ಲಲ್ಲೇ ಶಾಸಕರನ್ನು ತಗೊಂಡು ಮಾತಾಡೋದು, ವಿಶ್ವಾಸ ಗಳಿಸಲಿಕ್ಕೆ dk Shivakumar ಅವರು ಒಂದು ಗುಂಪು ತೊಗೊಂಡು ಅವ್ರು ಅಡ್ಡಾಡ್ತಾ ಇದ್ದಾರೆ, ಸತೀಶ್ ಜಾರಕಿಹೊಳಿ ಅವರು ಒಂದು ಗುಂಪು ಅಲ್ಲಲ್ಲಿ ಕೂತು ಒಳಗೆ ಇನ್ನರ್ ಪಾರ್ಟಿನೂ ನಡೆದಿದೆ, ಡಿನ್ನರ್ ಪಾರ್ಟಿ ನಡೆದಿದೆ. ಅಂದರೆ ಯಾವುದೂ ಶಾಂತಿ ಆಗಿಲ್ಲ. ಇದೇನೋ ಭಾಳ ಅವರು ಕಾಂಗ್ರೆಸ್ಸಿನ ಕೆಲವೊಂದು ಶಾಸಕರುಗಳ ಪ್ರಕಾರ 19ಕ್ಕೆ ಏನು ದಿಲ್ಲಿ ಕರ್ತಾರೆ ಅವತ್ತೇ ಸ್ಫೋಟ ಆಗ್ತದೆ ಏನಾದರೂ ಒಂದು ಭಿನ್ನ ಮತ ಅನ್ನುವಂಥದ್ದು ಅವರು ಕಾಂಗ್ರೆಸ್ಸಿನ ಶಾಸಕರೇ ಹೇಳುವಂಥ ರೀತಿಯಲ್ಲಿ ಭಾಳ ದೊಡ್ಡ ಚರ್ಚೆ ವಿಧಾನಸಭೆ ಒಳಗೂ ನಡೆದದ, ತೋಟದ ಮನೆಗಳಲ್ಲಿ ನಡೆದದ.
ಏನು ಸರ್ ಇನ್ನರ್ ಅಂತ ಹೇಳಿದ್ರೆ ಸರ್, ಇನ್ನರ್ ಅಂದ್ರೆ ಏನು ಸರ್?
ಇನ್ನೇನಂದ್ರೆ ಅಲ್ಲೇ ನೋಡ್ರಿ, ಯಾರು ಮುಖ್ಯಮಂತ್ರಿ ಆಗ್ಬೇಕನ್ನೋರು ಅಲ್ಲಲ್ಲಲ್ಲಿ ಅವ್ರಿಗೆ MLAಗಳು ಕುರ್ಚಿಗೆ ಹೋಗಿ ಕೂತು ಅವರ ಒಂದು ಬೆಂಬಲವನ್ನು ಯಾಚನೆ ಮಾಡೋ ಕೆಲಸ ಒಳಗನೆ ನಡೆದಿದೆ. ಇನ್ನರ್ ಅಂದ್ರೆ ಡಿನ್ನರ್ ಅಂದ್ರೆ ರಾತ್ರಿ ಅಲ್ಲೇ ಒಂದು ತೋಟದಾಗ ಪಾಟದಾಗ ಅಲ್ಲಿ ಮಾಡೋದು. ಇನ್ನರ್ ಆ್ಯಂಡ್ ಡಿನ್ನರ್.
ಯಾಚನೆ ಅಂದ್ರೆ ಸರ್ ಏನು ಖರೀದಿನ ಅಥವಾ ಏನು?
ನನ್ನ ಮುಖ್ಯಮಂತ್ರಿ ಅವ್ರು ಏನು ಖರೀದಿ ಮಾಡ್ಲಕತ್ತವರು, ಏನು ಯಾವ ಸಂತೆಗೆ ಹೋಗಿದಾರೋ ಅಂತ, ಇದೇನು ದನಗಳ ಸಂತೆ ಅಲ್ಲ ಅದು ವಿಧಾನಸಭೆ ಅಂದ್ರೆ, ಇಲ್ಲಿ ಖರೀದಿ ಮಾಡ್ಲಕ್ಕೆ ಬರೋದಿಲ್ಲ. ಅವ್ರನ್ನ ನಾನು ನೋಡ್ತಾ ಇದ್ದೀನಿ, ಒಳಗಡೆ ಭಾಳಷ್ಟು ಚರ್ಚೆಗಳು ನಡೆದ.
ಈ DKಶಿ ಅವರು, ವಿಜಯೇಂದ್ರ ಅವರು, ಅಮಿತ್ ಶಾ ಅವ್ರಿಗೆ ಏನು ಲಿಂಕ್ ಸರ್ ಇದೆಲ್ಲ?
ಅದು ನೋಡಿ, ಹಿಂದೆ ಒಂದು ಪ್ರಯತ್ನ ಮಾಡಿದ್ರು, ಅದು ವಿಫಲ ಆದ ನಂತರ ಇವತ್ತು ಮೇಲಿನವರು ರಿಜೆಕ್ಟ್ ಮಾಡಿದ ನಂತರ ಮೊನ್ನೆ ಪ್ರಹ್ಲಾದ್ ಜೋಶಿ ಅವರು ಒಂದು ಹೇಳಿಕೆ ಕೊಟ್ಟರು, ಯಾವುದೇ ಪರಿಸ್ಥಿತಿಯಲ್ಲಿ ಕಾಂಗ್ರೆಸ್ನಿಂದ ಬರೋ ಯಾವುದೇ ಗುಂಪಿಗೂ ಭಾರತೀಯ ಜನತಾ ಪಾರ್ಟಿ ಬೆಂಬಲವಾಗಲಿ ಕೂಡಿ ಸರ್ಕಾರ ಆಗಲಿ ಮಾಡೋದಿಲ್ಲ ಅಂತೇಳಿ ಏನು ಪ್ರಹ್ಲಾದ್ ಜೋಶಿ ಅವರು ಹೇಳಿಕೆ ಕೊಟ್ಟರು. ಅದು ಅಮಿತ್ ಶಾ ಅವರ ಒಂದು ಡೈರೆಕ್ಷನ್ ಪ್ರಕಾರ ಅವರು ಕೊಟ್ಟಿದ್ದಾರೆ. ಅದಾದ ಮೇಲೆ BJP ಜೊತೆಗೆ ಯಾವುದೇ ಚರ್ಚೆಗಳು ಮುಂದುವರೆದಿಲ್ಲ. ಈಗ ಅವರಲ್ಲೇ ಹೆಚ್ಚು ಶಾಸಕರನ್ನ ಬೆಂಬಲ ತಗೊಂಡು ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಅವ್ರನ್ನ ಭೇಟಿ ಆಗ್ಬೇಕಂತ ಅವ್ರ ಚರ್ಚೆ.
DKಶಿ ಅವರು ಅಮಿತ್ ಶಾ ಅವ್ರನ್ನ ಭೇಟಿ ಮಾಡಿದ್ರ ಪ್ರಯತ್ನ ಪಟ್ಟಿದ್ದಾರೆ ಯಾವಾಗ ಆಯಿತು?
ಏನು ಮಾಡ್ಯಾರೋ ಗೊತ್ತಿಲ್ಲ, ಬಟ್ ದಿಲ್ಲಿಯಲ್ಲಿ ಈಗ ಇದು ನಡೆದಿದ್ದು, ಇದು ಘಟನೆ ನಡೆದಿದ್ದು ಸತ್ಯ.
ಯಾವಾಗ?
ಅದು ಅವಾಗ ನಾನು ಉಚ್ಚಾಟನೆ ಮಾಡಿದ ದಿವಸಗಳಲ್ಲಿ ಅವಾಗೇ ಒಬ್ಬರು ರಾಷ್ಟ್ರೀಯ ನಾಯಕ ನಾನು ಹೇಳಿದ, ನಾನು ಉಚ್ಚಾಟನೆ ಮಾಡಿತ್ತು ಅನಿವಾರ್ಯತೆಯಿಂದ ಪಕ್ಷ ಮಾಡಬೇಕಾಯ್ತು, ಯಾಕಂದ್ರೆ ಪ್ರೆಷರ್ ಇತ್ತು ನಮ್ಮ ಮೇಲೆ. ಯತ್ನಾಳ್ BJPಗಿದ್ದರೆ ಈ ಒಂದು ಜಂಟಿ ಪಕ್ಷದ ಏನು ಆಪ್ರೇಷನ್ಗೆ ತೊಂದರೆ ಆಗ್ತದೆ, ಅದಕ್ಕೆ ಆ ಮನುಷ್ಯನ ಹೊರಗಿಟ್ಟರೆ ನಾವು ಒಳ್ಳೇದಾಗ್ತದೆ ಅಂದರೆ ಮ್ಯಾಗಿನವ್ರ ಪಾಪ ಏನೋ ಒಂದು ಆ್ಯಕ್ಷನ್ ಮಾಡ್ಬೇಕಂತ ನಾನು ಉಚ್ಚಾಟನೆ ಮಾಡಿದೆ.
ವಿಜೇಂದ್ರ ರೋಲ್ ಏನು ಇದರಲ್ಲಿ?
ನಾನು ವಿಜೇಂದ್ರ ರೋಲ್ ಏನಾರು ಆಗಬೇಕು, ಮತ್ತು ಉಪಮುಖ್ಯಮಂತ್ರಿ ಆಗಬೇಕು, ಮತ್ತಿಷ್ಟು ಗೋಚಿ ತಂದೆಯವರಿದ್ದಾಗ ಲೂಟಿ ಮಾಡಿದ್ದು ಅದನ್ನೇ ಪ್ರಕ್ರಿಯೆ ಮುಂದುವರ್ಸ್ಬೇಕಂತ ಬಿಟ್ಟು ಪಾಪ ಏನು ಅವ್ರು ಹಣ ದುಡ್ಡು ಹೊಡಿದು ಬಿಟ್ಟರೆ ಅವ್ರಿಗೇನು ಎಲ್ಲ ಸುಳ್ಳು.
ವಿಜೇಂದ್ರ ಅವ್ರ ರೋಲ್ ಏನು?
ರೈತ ನಾಯಕನೂ ಅಲ್ಲ, ಯಾವ ಸುಧಾರಕ ನಾಯಕನೂ ಅಲ್ಲ.
ಅಲ್ಲ, ಡೆಲ್ಲಿಲಿ ಭೇಟಿ ಮಾಡಿದ್ರ ವಿಜಯೇಂದ್ರ DKಶಿ ಅವರು?
ಹಾಂ, ಅವರು ಎಲ್ಲ ಭೇಟಿಯಾಗಿರುತ್ತೆ. ನಮಗೂ ಅಲ್ಲಿ ನೋಡ್ರಿ BJP ಬಲ ಮೂಲಗಳೇ ಹೇಳವ್ ನಾನು, ಹೇಳಿದ ಮ್ಯಾಗನೇ ನಾನು ಮಾತಾಡ್ಕೋತೀನಿ.
ಅಶೋಕ್ ಅವ್ರ ಚೇಂಬರಲ್ಲಿ ಮೊನ್ನೆ ಕ್ಲೋಸ್ ಡೋರ್ ಆಯ್ತಲ್ಲ ಸರ್, ಈ ಮಾತುಕತೆ ನಡೀತಾ?
ನೋಡ್ರಿ, ಅಶೋಕರ ಇದರಲ್ಲಿ ಒಂದು 4-5 ಶಾಸಕರು ಬಂದು ಮುಂದಿನ ದಿವಸಗಳಲ್ಲಿ ನಿಮ್ಮ ಪಕ್ಷಕ್ಕೆ ಬರಬೇಕು, ಯಾಕಂದರೆ ಪಕ್ಷದಲ್ಲಿ ಉತ್ಸಾಹ ಇಲ್ಲ, ಕಾರ್ಯಕರ್ತರ ಉತ್ಸಾಹ ಇಲ್ಲ. ನಿನ್ನೆ ನಡೆದಂಥ ರೈತ ಸಮಾವೇಶದಲ್ಲಿ 1000 ಜನನೂ ಸೇರಲಿಲ್ಲ, ಎಲ್ಲ ಕುರ್ಚಿಗಳು ಖಾಲಿ ಖಾಲಿ. ಹಿಂಗಿರೋದ್ರಿಂದ ನೀವು ಹೋದಲ್ಲೆಲ್ಲ ಸಾವಿರಾರು ಜನ ಕೂಡ್ತಾರೆ. ವಿಜೇಂದ್ರ ಹೇಳಿದ್ದಲ್ಲ ನನ್ನ ಬಗ್ಗೆ ದಿಲ್ಲಿಯಲ್ಲಿ, 50 ಜನ ಕೂಡಿದ್ರು ಯತ್ನಾಳ್ ಓಡಿ ಹೋಗಿ ಅಲ್ಲಿ ಭಾಷಣ ಮಾಡ್ತಾರೆ. ನನಗೆ 50 ಜನ ಇಲ್ಲ, ಮಿನಿಮಮ್ 5,000 ರಿಂದ 10,000 ಜನ ಸೇರ್ತಾರೆ. ಅದಕ್ಕೆ ನಿಮ್ಮದು ಜನಪ್ರಿಯತೆ, ನಿಮ್ಮ ವಿಶ್ವಾಸಾರ್ಹತೆ ಹೆಚ್ಚಾಗಿದೆ ರಾಜ್ಯದಲ್ಲಿ, ನೀವು BJP ಜೊತೆಗೆ ಬರಬೇಕಂತೇಳಿ ಅವರು ಹೇಳಿದ್ರು. ನಾ ಹೇಳಿದೆ, ಸುಮ್ಮನೆ ಒಬ್ಬ MLA ಆಗಿ ಬರ್ಲಿಕ್ಕೆ ಈಗ ಬರೋದಿಲ್ಲ, ನನಗೊಂದು ಇಂಥದಕ್ಕೆ ಪ್ರಾಮಿಸ್ ಮಾಡಿದ್ರೆ ಬರ್ತೀನಿ, ಯಾಕಂದ್ರೆ ಇಲ್ಲ.
ಏನು ಪ್ರಾಬ್ಲಮ್
ಏನು ಡಿಮ್ಯಾಂಡ್ ಏನು ಮಾಡಿದ್ರಿ ಸರ್?
ಪ್ರಾಮಿಸ್ ಡಿಮ್ಯಾಂಡನ್ನು ನಂಬರ್ 1 ಹುದ್ದೆ ಕೊಡ್ಬೇಕು ರಾಜ್ಯದಾಗ ಡಿಮ್ಯಾಂಡ್ ಮಾಡಿ.
CM.
ಇಲ್ಲ ರಾಜ್ಯಾಧ್ಯಕ್ಷ?
ರಾಜ್ಯಾಧ್ಯಕ್ಷ ಮಾಡೋದು
CM ಈಗ ಅಧ್ಯಕ್ಷ ಅಥವಾ ವಿರೋಧ ಪಕ್ಷ ನಾಯಕ, ಮುಂದೆ CM. ಇಲ್ಲ ಸುಮ್ಮನೆ ಅಲ್ಲಿ ಹೋಗಿ ಏನು ಕೆಲಸ ಇಲ್ಲ ಬಗ್ಸಿಲ್ಲ ಅಂತ ಸುಮ್ಮನೆ ಮತ್ತೆ ಹಿಂದಿನ ಸೀಟ್ನಾಗ ಕುಂಡ್ರದಾಗೇನು ಕೂತ್ರೆ ಮುಂದೆ ಕುಂಡ್ರೋದು, ಇಲ್ಲಕಂದ್ರೆ ಹಿಂಗೆ ಹೋಗಿ JCB party ಮಾಡ್ತೀವಿ.
ಓಕೆ.
ಯಾರು ನಿಮ್ಮನ್ನು ಭೇಟಿ ಮಾಡಿಸ್ತಾರೆ ಸರ್? ಈಗ ಮಾತಾಡಿದ್ರಲ್ವಾ, ಅಮಿತ್ ಶಾನ ಯಾರು ಭೇಟಿ ಮಾಡಿಸ್ತಾರೆ ಅಂತ ಹೇಳಿದ್ರು ಸರ್?
ಯಾವ ನಿಯೋಗ ಹೋಗುತ್ತೆ ಅಂತ ಸರ್?
ಎಲ್ಲಿ
ಯಾವ ಲೀಡರ್ ಭೇಟಿ ಮಾಡಿಸ್ತಾರೆ ಅಂತ ಹೇಳಿದ್ದಾರೆ ಸರ್ ಅಮಿತ್ ಶಾ ಜೊತೆಗೆ?
ನನಗೆ ಯಾರೂ ಹೇಳಿಲ್ಲ.
ಹಾಂ, ನೀವು
ಅವರು ಶಾಸಕರೆಲ್ಲರೂ ಕೂಡಿ ನಾವು ಏನು ನಮ್ಮ BJPಯ ಹೈಕಮಾಂಡಿಗೆ ನಾವೆಲ್ಲ ಕೂಡಿ ಮನವಿ ಮಾಡ್ಕೋತೀವಿ, ಯತ್ನಾಳ್ ವಾಪಸ್ ತಗೋರಿ ಅಷ್ಟೇ ಹೇಳಿದ್ದಾರೆ. ನಾ ಅಂತ ಹೇಳಿ ನಾ ಎಲ್ಲಿಯೂ ಬರೋದಿಲ್ಲ, ಯಾಕಂದ್ರೆ ನಾನು ಬಂದಿದ್ದು ಏನಾದ್ರು ದಿಲ್ಲಿಯೊಳಗೆ ಮೀಡಿಯಾದವ್ರು ಗುರ್ತಾದರೆ ಯತ್ನಾಳ್ ಶರಣಾಗತಿ, ಯತ್ನಾಳ್ ಹೀನಾಯವಾಗಿ ಅತ್ಯಂತ ದಯನೀಯವಾಗಿ ಕೈ ಮುಗಿದು ನನ್ನನ್ನು BJPಗೆ ತಗೋಬೇಕನ್ನುವಂಥ ಗೋರ್ ಗೆರಿತಿದ್ದದ್ದು ಸ್ವತಃ ನಮ್ಮ ಚಾನಲ್ಗೆ ಮಾತ್ರ ಗೊತ್ತು ಅಂತ ಹೊಡಿತೇವೆ.
ಫ್ರೀಯಾಗಿ ಇದೆ.
ಅದಕ್ಕೆ ಯಾರು ಹೊಡಿದು ಬೇಡ, ಬಡಿದು ಬೇಡ. ನಾವು ಹಿಂಗೆ ಇರೋರು ಅವರಾಗಿ ಕರೆದು ನೀವು ಹೇಳಿದ ಎಲ್ಲದಕ್ಕೂ ನಾವು ಒಪ್ಪಿಕೊಂಡಪ್ಪ ಬಾ ಅಂದ್ರೆ ಹೋಗ್ತೀವಿ, ನಾವೇನೂ ಒಪ್ಕೋದಿಲ್ಲ ಅಂದ್ರೆ ಬಿಡ್ತೀವಿ.
ನನ್ನ ಅಧಿವೇಶನದಲ್ಲಿ 10 ಬಾರಿ ಉಚ್ಚಾಟನೆ ಆದರೂ ಪರವಾಗಿಲ್ಲ, ಅಂಜು ಮಗ ಅಲ್ಲ, ಇದರಲ್ಲ ಅನ್ನೋ ಒಂದು ಮಾತನ್ನು ಹೇಳ್ತಾರೆ.
ಹೌದು, ಯಾಕೆ ಹೇಳಿದಂದರೆ ಎಲ್ಲರೇ ನಾನು ಯಾರಿಗೂ ಅಪ್ಪಾಜಿ ಅನ್ನೋದು, ಅವ್ರು ಹೇಳ್ದಂಗೆ ಕೇಳೋದು, ಉತ್ತರ ಕರ್ನಾಟಕ ಅನ್ಯಾಯ ಆದಾಗ, ಪಕ್ಷದ ಕಾರ್ಯಕರ್ತರ ಅನ್ಯಾಯ ಆದಾಗ ನೇರವಾಗಿ ನಾವು ಮಾತಾಡೋಣ. ಆ ಒಂದು ರಿಸರ್ವೇಷನ್ ನಂದಿದೆ. ಅದು ನನ್ನ ಭಾಗದ ಜನರ ಅಭಿವೃದ್ಧಿ ಸಲುವಾಗಿ ಮಾತಾಡಬೇಡ. ಈಗ ನೋಡ್ರಿ, ಸಕ್ಕರೆ ಕಾರ್ಖಾನೆಗಳ ಬಗ್ಗೆ BJPಯಲ್ಲಿ ಅನೇಕ ಸಕ್ಕರೆ ಕಾರ್ಖಾನೆ ಮಾಲೀಕರದಾರೆ. ಮೊನ್ನೆ ಶಾಸಕಾಂಗ ಪಕ್ಷದವರು ಎಲ್ಲರಿಗೂ ಎಚ್ಚರಿಕೆ ಕೊಟ್ಟಾರೆ, ನೀವು ಯಾವುದೇ ಪರಿಸ್ಥಿತಿಯಲ್ಲಿ ಮಾತಾಡಬೇಡಿ, ಕಾರ್ಖಾನೆಯದವ್ರು ಯಾರೂ ಮಾತಾಡಬೇಡಿ, ಅದು ಉಲ್ಟಾ ರಿವರ್ಸ್ ನಮಗೆ ಆಗ್ತದೆ ಅಂತೇಳಿ ಯಾರೋ ಒಂದಿಬ್ಬರು ಶಾಸಕರು ಮಾತಾಡಬೇಕತ್ತಿತ್ತು. ಅವ್ರು ಎಚ್ಚರಿಕೆ ಕೊಡೋಣ, ಅವ್ರು ಹಿಂದೆ ತೊಗೊಂಡ್ರು, ನಾ ಮಾತಾಡಿದೆ ಅಷ್ಟೇ.
ಓಕೆ.
ಸರ್, ಆಮೇಲೆ ಕರ್ನಾಟಕ ಅಲ್ಲ, ಶಾಸಕರು ಭಿಕ್ಷೆ ಬೇಡ್ತಕ್ಕಂಥ ಒಂದು ಪರಿಸ್ಥಿತಿ ಇದೆ ಅಂತ ರಾಜಕಾರಣ.
ಪ್ರತ್ಯೇಕ ಉತ್ತರ ಕರ್ನಾಟಕ ಕೇಳಿದ್ದಾರೆ ಸರ್ ರಾಜ್ಯಕ್ಕಾಗಿ ಅವರು. ಸೊ ಅದಕ್ಕೆ ನಿಮ್ಮ ಬೆಂಬಲ ಇದೆಯಾ ಅಥವಾ ಹೇಗೆ ಅಂತ?
ರಾಜ್ಯಕ್ಕಾಗಿ ಅಂತ.
ಇಲ್ಲ, ನಮ್ಮದು ನೋಡ್ರಿ, ಈ ರಾಜ್ಯ ಒಡೆಯೋದಕ್ಕೆ ನಮ್ಮ ಬೆಂಬಲ ಇಲ್ಲ. ಅಭಿವೃದ್ಧಿ ಆಗೋದಕ್ಕೆ ಅವ್ರು ಏನು ಮಾತಾಡೋದಕ್ಕೆ ಬೆಂಬಲ ಇದೆ, ಅವ್ರ ಜೊತೆಗೆ ನಾವು ಇದ್ದೀವಿ. ಆದರೆ ಈ ಕರ್ನಾಟಕ ಒಡೆಯುವಂಥದ್ದು ನಮ್ಮ ತಪ್ಪಿನಿಂದ ನಾವು ಅಭಿವೃದ್ಧಿ ಮಾಡ್ಕೊಂಡಿಲ್ಲ. ನಾವು ಬರೀ ಉತ್ತರ ಕನ್ನಡ ಶಾಸಕರು ಇಲ್ಲೇ ಆದ್ರೆ ಎಷ್ಟು ಮಂದಿ ಜನ, ನಾವು ಉತ್ತರ ಕನ್ನಡ ಚರ್ಚೆ ಮಾಡುವಾಗ ಎಷ್ಟು ಮಂದಿ ಸಕ್ರಿಯಾಗಿ ಭಾಗವಹಿಸ್ಯಾರ್ರಿ, ಎಷ್ಟು ಜನ ಅಟೆಂಡೆನ್ಸ್ ಐತಿ, ಇದೇ ಎಷ್ಟು ಉತ್ತರ ಕನ್ನಡ ಸಚಿವರು ಪ್ರತಿಯೊಬ್ಬರು ಕೂತು ಏನಾದರೂ ತಮ್ಮ ಡಿಪಾರ್ಟ್ಮೆಂಟ್ನಿಂದ ಏನಾದರೂ ಉತ್ತರ ಕರ್ನಾಟಕಕ್ಕೆ ಏನಾದರೂ ನ್ಯಾಯ ಕೊಡ್ಬೋದು ಅನ್ನೋಂಥದ್ದು ಯಾರು ಅದಾರೇನ್ರಿ? ನಾಲ್ಕೈದು ಮಂತ್ರಿಗಳು ಇರ್ತಾರೆ, ಮಾತಾಡೋರು ಇರ್ತಾರೆ, ಬಿಟ್ಟರೆ ಯಾರೂ ಉತ್ತರ ಕರ್ನಾಟಕ ಶಾಸಕರೇ ಹಾಜರಾತಿ ಕಡಿಮೆ ಇದೆ. ಅಂದಾಗ ಇವ್ರು ಎಷ್ಟು ಉತ್ಸುಕತೆ ಉತ್ತರ ಕರ್ನಾಟಕ ಇದೆ ಅಂದರೆ, ಇವರು ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ಮಾಡಿದ್ರು ಅಭಿವೃದ್ಧಿ ಮಾಡ್ತಾರೆ ಗ್ಯಾರಂಟಿ. ಅದಕ್ಕೆ ನಾವು ಇಲ್ಲೇ ಹೋರಾಟ ಮಾಡೋದು. ಇಡೀ ಕರ್ನಾಟಕ ಒಂದೇ ಇರಬೇಕು. ಚಾಮರಾಜನಗರದಿಂದ ಬೀದರ್ವರೆಗೆ ಕರ್ನಾಟಕ ಒಂದೇ, ಅದರ ಬಗ್ಗೆ ನಮ್ಮದು ಒಡಕುದನೇ ಇಲ್ಲ. ನಮ್ಮದೇನಿದ್ರು ಅಭಿವೃದ್ಧಿ ಸಲುವಾಗಿ ಹೋರಾಟ, ಏನಿದ್ರು ಅಭಿವೃದ್ಧಿ ಸಲುವಾಗಿ ಜಗಳಾಟ.
Yes sir, thank you sir.
Dinner ಮೀಟಿಂಗಲ್ಲಿ dk Shivakumar ಅಂತ ಹೇಳಿದ್ರು, 50-60 ಜನ MLA ಇದ್ದಾರೆ, dk Shivakumar ಅಧಿವೇಶನ ಮುಗಿದ ಕೂಡಲೇ ಮುಖ್ಯಮಂತ್ರಿ ಆಗ್ತಾರೆ.
ಅದು ಅದೇ ನಾನು ಅದೇ ಹೇಳ್ದಲ್ರಿ, ಅವ್ರು ಭಾಳ ಜೋರು ನಡ್ಸ್ಯಾರ. ಏನು ನೋಡ್ಬೇಕು ಯಾರ್ಯಾರ ಶಕ್ತಿ ಏನದು ಅನ್ನೋದು ನಾಳೆ 19ಕ್ಕೆ.